ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಮುದಾಯ ಬಾಂಧವ್ಯದ ಸಿರಿವಂತ ಶಾಲೆಗೆ ವರ್ಷ ನೂರು. ಎರಡು ದಿನಗಳ ಶತ ಸಂಭ್ರಮಕ್ಕೆ ಸಜ್ಜುಗೊಂಡಿದೆ ಸಿರಿವಂತೆ ಊರು. ಶಾಲಾ ಶತಮಾನೋತ್ಸವ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸರ್ಕಾರಿ ಶಾಲೆಯೊಂದಕ್ಕೆ ಸಮುದಾಯದ ಸಹಕಾರ ಹೀಗೆಲ್ಲ ಇರಲು ಸಾಧ್ಯವೇ ಇಲ್ಲ ಎನ್ನುವವರು ಸಾಗರ ತಾಲೂಕಿನ ಸಿರಿವಂತೆ ಹಿರಿಯ ಪ್ರಾಥಮಿಕ ಶಾಲೆಗೆ ಒಮ್ಮೆ ಭೇಟಿ ನೀಡಬೇಕು ಮತ್ತು ಸ್ವತಂತ್ರ ಪೂರ್ವದಿಂದ ಹಿಡಿದು ಪ್ರಸ್ತುತ ನಡೆಯುತ್ತಿರುವ ಶತಮಾನೋತ್ಸವ ಕಾರ್ಯಕ್ರಮದವರೆಗೆ ಅದೇ ಶಾಲೆಯಲ್ಲಿ ಅಕ್ಷರಜ್ಞಾನ ಅರಿತ ವಿದ್ಯಾರ್ಥಿಗಳು ಕೊಟ್ಟ ಕೊಡುಗೆಯ ಪಟ್ಟಿಯನ್ನು ಒಮ್ಮೆ ಗಮನಿಸಬೇಕು. ಹೀಗೆ ಸಾಧ್ಯವಿಲ್ಲ ಎಂದು ಬಂದವರು ಖಂಡಿತ ನಿರುತ್ತರಾಗುತ್ತಾರೆ. ಹೌದು, ಇದು ಉತ್ಪ್ರೇಕ್ಷೆಯ ಮಾತಲ್ಲ. ಆ ಕಾಲಘಟ್ಟದಲ್ಲಿ ತಾನು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ಳುವುದಕ್ಕೆ ಜ್ಞಾನದ ಪ್ರೇರಣೆ ನೀಡಿದ, ತಾನು ಓದಿದ ಶಾಲೆಗೆ ಕೃಷಿ ಹೊಲವನ್ನೇ ಬರೆದುಕೊಟ್ಟಿದ್ದ, ಮಾತ್ರವಲ್ಲ ತಮ್ಮೂರ ಶಾಲೆಗೆ ಬರುವ ಗುರುಗಳ ವಸತಿಗೆ ಗುರುಭವನವನ್ನು ಕಟ್ಟಿಸಿಕೊಟ್ಟ ಸ್ವತಂತ್ರ ಹೋರಾಟಗಾರ ಎಚ್ ಎಲ್ ವೀರಭದ್ರಪ್ಪ ಗೌಡರಿಂದ ಹಿಡಿದು ಪ್ರಸ್ತುತ ಶತಮಾನದ ಈ ಕಾಲಘಟ್ಟಕ್ಕೆ ಅಂದು ತನಗೆ ಅಕ್ಷರ ಜ್ಞಾನ ಕೊಟ್ಟ ಶಾಲೆಗೆ ತಮ್ಮ ಕುಟುಂಬದ ಹಿರಿಯವರಾದ ಸುಬ್ಬಮ್ಮ ಮತ್ತು ದೇವಪ್ಪ ಸಿರಿವಂತೆಯವರ ಸ್ಮರಣಾರ್ಥ ಸುಸಜ್ಜಿತ ರಂಗಮಂದಿರ ನಿರ್ಮಿಸಿಕೊಟ್ಟಿರುವ ಎಸ್ ವಿ ಪ್ರಕಾಶ್ ಅವರವರೆಗೆ ಸಾಲು ಸಾಲು ಕೊಡುಗೆಗಳನ್ನು ಕೊಟ್ಟ ಹಳೆಯ ವಿದ್ಯಾರ್ಥಿಗಳ ದಾನಿಗಳ ಹೆಸರನ್ನು ನೋಡಿದರೆ ಈ ಸರ್ಕಾರಿ ಶಾಲೆಗೆ ಸಮುದಾಯ ಕೊಟ್ಟ ಪಾಲು ಅತ್ಯಂತ ವಿಶೇಷದಲ್ಲಿ ವಿಶೇಷ ಎನ್ನಲೇಬೇಕು. ಎಸ್ ವಿ ಪ್ರಕಾಶ್ ಅವರು ತಮ್ಮ ಅಜ್ಜ ಅಜ್ಜಿಯವರ ನೆನಪಿನಲ್ಲಿ ಹದಿನೈದು ಲಕ್ಷಕ್ಕೂ ಹೆಚ್ಚು ವೆಚ್ಚದ ರಂಗಮಂದಿರ ನಿರ್ಮಿಸಿ ಶತಮಾನೋತ್ಸವದ ಶುಭಾವಸರದಲ್ಲಿ ಉದ್ಘಾಟಿಸುತ್ತಿರುವುದು ತಾವು ಓದಿದ ಸರ್ಕಾರಿ ಶಾಲೆ ಮತ್ತು ಸಮುದಾಯದ ಬಾಂಧವ್ಯ ಅದರ ಮಹತ್ವ ಸಾರುವ ಕೊಡುಗೆಯಾಗಿ ರಾಜ್ಯಕ್ಕೊಂದು ಮಾದರಿಯಾಗಿರುವುದು ನಿಜಕ್ಕೂ ಸಂತೋಷದ ಸಂಗತಿ. ನವೆಂಬರ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಗೆ ಮೊದಲು ಆರಂಭಗೊಂಡಿರುವ ಸಿರುವಂತೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಪ್ಪತ್ತೆರಡು ನವೆಂಬರ್ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಮೇಲ್ದರ್ಜೆಗೆ ಏರಿಸಲ್ಪಟ್ಟಿತು. ಪ್ರಸ್ತುತ ವರ್ಷದಿಂದ ಒಂದನೇ ತರಗತಿಯಿಂದ ಇಂಗ್ಲಿಷ್ ಮಾಧ್ಯಮವೂ ಆರಂಭಗೊಂಡಿರುವ ಈ ಶಾಲೆ ಕೆಳದಿ ಅರಸರ ಕಾಲದಲ್ಲಿ ಅವರ ಸಾಮಂತ ಅರಸರು ವಾಸಿಸುತ್ತಿದ್ದ ಕೋಟೆಯ ಆವರಣದ ಸಮೀಪವೇ ಇರುವ ಇತಿಹಾಸ ಪ್ರಸಿದ್ಧ ಶಾಲೆ. ಸಿರಿವಂತೆ, ಭಾರದ್ವಳ್ಳಿ, ಗಾಳಿಪುರ, ಗೋಳುಗೋಡು, ಸಸರವಳ್ಳಿ, ತಟ್ಟೆಕೊಪ್ಪ, ಮುಂಡಿಗೆಹಳ್ಳ, ಪುರ, ಶಿರೂರು, ಆರಳ್ಳಿ, ಲೆಂಡಿಗೆರೆ, ಸುಂಕ ದೇವರಕೊಪ್ಪ, ಜನ್ನೆಹಕ್ಲು, ಖಂಡಿಕ ಹೀಗೆ ಸುತ್ತಲಿನ ಇನ್ನೂ ಹತ್ತಾರು ಊರುಗಳಿಗೆ ಆಗ ಅಕ್ಷರ ಕಲಿಸುವುದಕ್ಕೆ ಇದ್ದ ಏಕೈಕ ಶಾಲೆಯಾಗಿದ್ದ ಸಿರಿವಂತೆಯ ಶಾಲೆಯ ಸಿರಿವಂತಿಕೆ ಅಂದಿನಿಂದ ಇಂದಿನವರೆಗೂ ಎಲ್ಲಿಯೂ ಕಡಿಮೆ ಆಗಿಲ್ಲ. ಈ ನೆಲದ ಸೊಗಡಿನ ಹಸೆ ಚಿತ್ತಾರದ ಕಲೆಯ ಮೂಲಕವೇ ರಾಜ್ಯ ಪ್ರಶಸ್ತಿ ಪಡೆದ ಚಂದ್ರಶೇಖರ್ ಸಿರಿವಂತೆ, ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಸತ್ಯನಾರಾಯಣ ಸಿರಿವಂತೆಯೂ ಸೇರಿದಂತೆ ಹತ್ತು ಹಲವು ಸಂಘ ಸಂಸ್ಥೆಗಳ ಉನ್ನತ ಹುದ್ದೆ ಅಲಂಕರಿಸಿರುವವರು, ಪಂಚಾಯಿತಿಯ ಚುಕ್ಕಾಣಿ ಸೇರಿದಂತೆ ರಾಜಕೀಯದಲ್ಲಿ ಗುರುತಿಸಿಕೊಂಡುವವರು, ಪೊಲೀಸ್, ಶಿಕ್ಷಣ ಹೀಗೆ ವಿವಿಧ ಕ್ಷೇತ್ರದಲ್ಲಿ ಸೇವೆಯಲ್ಲಿ ತೊಡಗಿಕೊಂಡಿರುವವರು, ಸೈನಿಕರು, ಕಲಾವಿದರು ಹೀಗೆ ಎಲ್ಲ ಕ್ಷೇತ್ರದಲ್ಲೂ ಹೆಸರು ಕೀರ್ತಿ ಹೊಂದಿರುವ ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ಅ ಆ ಕಲಿಸಿದ ಶಾಲೆ ಇದೀಗ ಸಂಭ್ರಮದ ಶತಮಾನೋತ್ಸವ ಆಚರಿಸಿಕೊಳ್ಳುತ್ತಿದೆ. ಪ್ರಸ್ತುತ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾದ ನಿವೃತ್ತ ಪೊಲೀಸ್ ಜೆಎಂ ರಾಮಕೃಷ್ಣಪ್ಪ ಮತ್ತವರ ತಂಡ, ಶಾಲಾ ಸಮಿತಿಯ ಅಧ್ಯಕ್ಷ ಎಚ್ ಕೆ ಅಣ್ಣಪ್ಪ ಮತ್ತವರ ತಂಡ, ಹಳೆಯ ವಿದ್ಯಾರ್ಥಿಗಳ ಸಮೂಹ, ಮುಖ್ಯ ಶಿಕ್ಷಕಿ ಎಚ್ ಎಲ್ ಸವಿತಾ ಮತ್ತು ಸಹ ಶಿಕ್ಷಕರ ನಡುವಿನ ಸಮನ್ವಯದ ಕೆಲಸಕ್ಕೆ ಸ್ಥಳೀಯ ಗ್ರಾಮ ಪಂಚಾಯತಿ ಪೂರ್ಣ ಸಹಕಾರ ನೀಡಿ ಫೆಬ್ರವರಿ ಇಪ್ಪತ್ತೆಂಟು ಮತ್ತು ಮಾರ್ಚ್ ಒಂದರಂದು ಶತಮಾನೋತ್ಸವವನ್ನು ಅದ್ದೂರಿಯಾಗಿಸುತ್ತಿದೆ. ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಫೆಬ್ರವರಿ ಇಪ್ಪತ್ತೆಂಟರ ಸಂಜೆ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಅಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶತಮಾನೋತ್ಸವ ರಂಗಮಂದಿರವನ್ನು ಉದ್ಯಮಿ ಪ್ರಕಾಶ್ ಎಸ್ ವಿ ಉದ್ಘಾಟಿಸಲಿದ್ದಾರೆ. ಸಿಗಂದೂರು ಧರ್ಮದರ್ಶಿ ಡಾಕ್ಟರ್ ರಾಮಪ್ಪ, ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ, ಸಂಸದರಾದ ಬಿ ವೈ ರಾಘವೇಂದ್ರ, ಶಾಸಕರಾದ ಬೇಳೂರು ಗೋಪಾಲಕೃಷ್ಣ, ಮಾಜಿ ಸಚಿವ ಹರತಾಳು ಹಾಲಪ್ಪ, ಕುಮಾರ್ ಬಂಗಾರಪ್ಪ ಸೇರಿದಂತೆ ಹಲವು ಧುರೀಣರು ಈ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಲಿದ್ದಾರೆ. ಉಪನ್ಯಾಸ, ಸಾಂಸ್ಕೃತಿಕ ಕಾರ್ಯಕ್ರಮ, ಸನ್ಮಾನ, ಯಕ್ಷಗಾನ ಕಾರ್ಯಕ್ರಮಗಳು ಎರಡೂ ದಿನ ಏರ್ಪಡಿಸಲಾಗಿದೆ. ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾದ ಜೆ ಎಂ ರಾಮಕೃಷ್ಣಪ್ಪ, ಶಾಲಾ ಸಮಿತಿ ಅಧ್ಯಕ್ಷ ಎಚ್ ಕೆ ಅಣ್ಣಪ್ಪ, ಸಿರಿವಂತೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅನಿಲ್ ಗೌಡ ಹಾಗೂ ಶಾಲಾ ಮುಖ್ಯ ಶಿಕ್ಷಕಿ ಎಚ್ ಎಲ್ ಸವಿತಾ ಶತಮಾನೋತ್ಸವದ ವೇಳೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಶಾಲೆಗೆ ನೂ ಈಗ ನೂರು ವರ್ಷ ನೂರು ವರ್ಷ ಅಂತಂದರೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಇದು ಪ್ರಾರಂಭ ಆಗಿದ್ದು, ವಿಶೇಷವಾಗಿ ನಮ್ಮ ಈ ಶತಮಾನೋತ್ಸವದ ನೆನಪಿಗಾಗಿ ಈ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಯಾದ ಎಸ್ ವಿ ಪ್ರಕಾಶ್ ಅವರು ಈ ರಂಗಮಂದಿರವನ್ನು ಸುಮಾರು ಒಂದು ಐ ಹದಿನೈದು ಲಕ್ಷ ರೂಪಾಯಿ ವೆಚ್ಚದ ರಂಗಮಂದಿರವನ್ನು ನಿರ್ಮಾಣ ಮಾಡಿಕೊಟ್ಟು ಈ ಶತಮಾನೋತ್ಸವದ ಸವಿ ನೆನಪನ್ನು ಅವರು ಮಾಡಿಕೊಟ್ಟಿದ್ದಾರೆ. ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಬಂದು ಸಹಕಾರ ನೀಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಶುಭ ಸಂದರ್ಭದಲ್ಲಿ ನಾನು ಬೇಡ್ಕೊಳ್ತೇನೆ.
ಕಾರ್ಯಕ್ರಮದ ನಿಮಿತ್ತ ಶಾಲಾ ಅಭಿವೃದ್ಧಿನೇ ಆಗಬೇಕು ಮತ್ತು ಹಳೆ ವಿದ್ಯಾರ್ಥಿಗಳ ಸಮ್ಮೇಳನ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಕೈಗೊಂಡಿವಿ. ಈ ಕಾರ್ಯಕ್ರಮಕ್ಕೆ ಹಲವಾರು ದಾನಿಗಳು, ಹಳೆ ವಿದ್ಯಾರ್ಥಿಗಳು ಸಹಕಾರ ಮತ್ತು ಸಲಹೆಗಳು ನೀಡಿದ್ದಾರೆ. ಅವೆಲ್ಲ ಸಲಹೆಗಳು ತೆಗೆದುಕೊಂಡು ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ನೂರಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಒಂದು ಈ ವರ್ಷ ಪ್ರಸಕ್ತ ವರ್ಷದಿಂದ ಒಂದನೇ ತರಗತಿಯಿಂದ ಇಂಗ್ಲಿಷ್ ಮಾಧ್ಯಮ ಪ್ರಾರಂಭವಾಗಿದೆ. ಅದೇ ರೀತಿ ಆರನೇ ತಾರೀಕಿನ ಆರನೇ ಕ್ಲಾಸಿಂದಲೂ ಸಹಿತ ಪ್ರಾರಂಭ ಪ್ರಾರಂಭವಾಗಿದೆ. ಅತಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಣ ಒಂದು ನಮ್ಮ ಸ- ಸಿರಿವಂತೆ ಕ್ಷೇತ್ರನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸ್ತಾ ಇದ್ದೀವಿ.
ಶಿರುವಂತೆ ಶಾಲೆಗೆ ನೂರರ ಸಂಭ್ರಮ. ಇದು ಸ್ವತಂತ್ರ ಪೂರ್ವದಲ್ಲೇ ಇದ್ದಂಥ ಶಾಲೆ. ಈ ಶಾಲೆಗೆ ಶಾಲೆಯಲ್ಲಿ ನೂರ ಸಾವಿರಾರು ವಿದ್ಯಾರ್ಥಿಗಳು ತಮ್ಮ ಬಾಳನ್ನ ಬೆಳಗಿಸ್ಕೊಂಡಂಥ ಶಾಲೆ. ನಾನು ಸಹ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ಶಾಲೆ. ಈ ಹಂತದಲ್ಲಿ ನಾವೆಲ್ಲ ಇರಬೇಕಾದ್ರೆ ಈ ಶಾಲೆ ಈ ಶಾಲೆಯಲ್ಲಿ ಕಲಿಸಿರ್ತಕ್ಕಂಥ ಶಿಕ್ಷಕರ ಪಾತ್ರ ಇದೆ. ಎರಡು ದಿನ ಫೆಬ್ರವರಿ ಇಪ್ಪತ್ತೆಂಟು ಹಾಗೂ ಮಾರ್ಚ್ ಒಂದರಂದು ಈ ಶಾಲೆ ಶತಮಾನೋತ್ಸವ ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ಬೆಳಗಿರ್ತಕ್ಕಂಥ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮ, ಹಾಗೆ ಹಳೆ ವಿದ್ಯಾರ್ಥಿಗಳ ಸಮಾವೇಶ, ಹಾಗೆ ಎಲ್ಲ ವಿದ್ಯಾರ್ಥಿಗಳಿಂದ ಸಮಾವೇಶ, ಹಾಗೆ ಮತ್ತೆ ಉಪನ್ಯಾಸ ಕಾರ್ಯಕ್ರಮ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳು ಈ ಒಂದು ಸ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಳೆಯ ವಿದ್ಯಾರ್ಥಿಗಳು ಬಹಳಷ್ಟು ದೇಣಿಗೆಯನ್ನು ವಸ್ತು ರೂಪದಲ್ಲಿ, ಹಣದ ರೂಪದಲ್ಲಿ ನೀಡಿದ್ದಾರೆ. ಆ ನೀಡಿರ್ತಕ್ಕಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ಪೋಷಕರಿಗೆ, ಶಿಕ್ಷಕರಿಗೆ, ಸಹಕರಿಸಿರ್ತಕ್ಕಂಥ ಎಲ್ಲ ಮಾನ್ಯರಿಗೆ ಅಭಿನಂದನೆಗಳನ್ನು.
ಶತಮಾನೋತ್ಸವ ಆಚರಿಸುವಂಥ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಒಂದು ಸೌಭಾಗ್ಯ ನಮಗೆ ಸಿಕ್ಕಿ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದರೆ ಇದು ಎಲ್ಲರಿಗೂ ಸಿಗೋದು ಕಷ್ಟ. ಇದೊಂದು ನಮಗೆಲ್ಲ ಸಿಕ್ಕಿದ್ರೆ ನಮಗೆಲ್ಲರಿಗೂ ಕೂಡ ಸಂತಸದಾಯಕವಾದಂಥ ವಿಷಯ ಆಗಿದೆ. ನಮ್ಮ ಶಾಲೆಯಲ್ಲಿ ಪ್ರಸ್ತುತ ನೂರು ಮಕ್ಕಳು ಓದ್ತಾ ಇದ್ದಾರೆ. ಉತ್ತಮವಾದಂಥ ನುರಿತ ಶಿಕ್ಷಕ ವೃಂದ ನಮ್ಮ ಶಾಲೆಯಲ್ಲಿದೆ. ಹಾಗೂ ಮಕ್ಕಳಿಗೆ ಉತ್ತಮವಾದ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಎಲ್ಲ ಸಲಕರಣೆಗಳು ಕೂಡ ನಮ್ಮ ಶಾಲೆಯಲ್ಲಿ ಒದಗಿಸಿದ್ದಾರೆ. ಸಕ್ರಿಯವಾದಂಥ ಒಂದು ಎಸ್ ಡಿ ಎಮ್ ಸಿ ನಮ್ಮ ಶಾಲೆಯಲ್ಲಿದೆ. ಹಾಗೂ ಗ್ರಾಮಸ್ಥರ ಸಹಕಾರ, ಹಳೆ ವಿದ್ಯಾರ್ಥಿಗಳ ಸಹಕಾರ ಕೂಡ ನಮ್ಮ ಶಾಲೆಗೆ ಇದೆ.
ನಮ್ಮ ಶಾಲೆ, ನಮ್ಮ ಶಾಲೆ.